ಹಾಯ್, ಹಲೋ, ನಮಸ್ತೆ, welcome back to Shruti Loka. ನಾನಿವತ್ತು ಟೊಮೆಟೊ ಬಾತ್ನ ಮಾಡೋದು ಹೇಗಂತ ಹೇಳ್ಕೊಡಕತ್ತೀನಿ. ಒಂದು ಗ್ಲಾಸ್ ಅಕ್ಕಿನ ನೀಟಾಗಿ ತೊಳೆದು ಒಂದು 10 ನಿಮಿಷ ನೆನೆ ಬಿಟ್ಟು, ಆಮೇಲೆ ಇದಕ್ಕೆ ಬೇಕಾಗಿರೋಂಥ ತರಕಾರಿಗಳನ್ನು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ, ಕ್ಯಾರೆಟ್ ಮತ್ತು ಈರುಳ್ಳಿ ಮತ್ತು ಬೀನ್ಸ್, ಇವಿಷ್ಟು ಇದಕ್ಕೆ ಬೇಕಾಗಿರೋ ತರಕಾರಿಗಳು. ಇಷ್ಟು ಸಿಂಪಲ್ ಆಗಿದ್ದರೆ ಸಾಕು. ಮೊದಲಿಗೆ ಒಂದು ಪಾತ್ರೆನ ಕಾಯಕ್ಕಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಪಲಾವ್ ಎಲೆ ಮತ್ತು ಚಕ್ಕೆ ಲವಂಗ ಮತ್ತು ಏಲಕ್ಕಿ ಇದ್ರೇನು ಹಾಕ್ಬೋದು. ಅದಾದಮೇಲೆ ಇವಾಗ ಏನು ಹೆಚ್ಚಿರೋಂಥ ತರಕಾರಿ ಇತ್ತಲ್ಲ, ಅದೆಲ್ಲ ತರಕಾರಿನೂ ಅದರಲ್ಲಿ ಹಾಕಿ ಒಂಚೂರು ಉಪ್ಪು ಹಾಕಿ ನೀಟಾಗಿ ಬಾಡಿಸ್ಕೊಳ್ಬೇಕು. ಈ ಥರ ನೀಟಾಗಿ ಬಾಡಿಸ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಪ್ಲೇಟನ್ನು ಮುಚ್ಚಿ ಒಂದು 2 ಸೆಕೆಂಡನ್ನ ಮುಚ್ಚಿಡಬೇಕು. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹೆಚ್ಚಿರೋಂಥ ಟೊಮೆಟೊ, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಈ ಎರಡನ್ನೂ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ಇವಾಗಲೇ ಅರಿಶಿನನೂ ಕೂಡ ಹಾಕೋಬೋದು. ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಏನು ಬೇಯಕ್ಕೆ ಇಟ್ಟಿರ್ತೀವಲ್ಲ ಅದರೆಲ್ಲ ಹಾಕಿ ಒಂದು 10 ನಿಮಿಷ ನೆನೆ ಅದರಲ್ಲೇ ಬಿಡಬೇಕು. ಆಮೇಲೆ ಅದಕ್ಕೆ ಒಂಚೂರು ಗರಂ ಮಸಾಲ ಹಾಕಿ, ಆಮೇಲೆ ಒಂಚೂರು ಅಚ್ಕಾರದ ಪುಡಿನೂ ಹಾಕಿ ಒಂದು 10 ನಿಮಿಷ ಅಷ್ಟು ಮೇಲ್ಗಡೆ ಎಲ್ಲ ಎಣ್ಣೆಯನ್ನು ತೇಲಿ ಬರೋ ಥರ, ಹಸಿ ವಾಸನೆ ಹೋಗೋ ಥರನೂ ಬಿಡಬೇಕು. ಈ ಥರ ಚೆನ್ನಾಗಿ ಎಣ್ಣೆ ಎಲ್ಲ ತೇಲಿದ ಮೇಲೆ ನಾವು ಏನು ಒಂದು ಗ್ಲಾಸ್ ಅಕ್ಕಿ ನೀರು ತೊಗೊಂಡಿರ್ತೀವಲ್ಲ, 2 ಗ್ಲಾಸ್ ನೀರಷ್ಟು ಅಳತೆ ಮಾಡಿ ನೀರು ಹಾಕಿ ಚೆನ್ನಾಗಿ ಅಕ್ಕಿನ ಮೇಲೆ ಕೆಳಗಡೆ ತಿರುಗಿಸಿ ಒಂದು 15 ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಟ್ಟರೆ ಈ ಥರ ಸಿಂಪಲ್ ಆಗಿರೋ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಟೇಸ್ಟಿಯಾದ ಸಖತ್ತಾಗಿರೋ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಇದಕ್ಕೆ ಜೊತೆಗೆ ಕಾಂಬಿನೇಷನ್ ಆಗಿ ಮೊಸರಿನ ರೈತನೂ ಕೂಡ ನಾವು ಮಾಡ್ಕೋಬೋದು. ಒಂದು ಕಪ್ ಗಟ್ಟಿ ಮೊಸರನ್ನ ತಗೊಂಡು ಅದಕ್ಕೆ ಹಸಿ ಈರುಳ್ಳಿ ಮತ್ತು ಹಸಿ ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿ ಒಂಚೂರು ಉಪ್ಪು ಹಾಕಿ ನೀಟಾಗಿ ಕಲಸಿಟ್ಬಿಟ್ರೆ ಟೊಮೆಟೊ ಬಾತ್ಗೆ ಕಾಂಬಿನೇಷನ್ ಸರಿಯಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. Thank you.